ಶ್ರೀ ಗುರುಭ್ಯೋ ನಮಃ. ಭವಿಷ್ಯ ಮಹಾಗಣಪತಯೇ ನಮಃ. ನಮಸ್ಕಾರ, ನಾನು ಡಾಕ್ಟರ್ ವಿಶ್ವನಾಥ್ ಭಾಗವತ್, ಜ್ಯೋತಿಷಿ ಮತ್ತು ವಾಸ್ತುತಜ್ಞ. ಸ್ನೇಹಿತರೆ, ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಕನ್ಯಾ ರಾಶಿಯ ಮಾಸ ಭವಿಷ್ಯವನ್ನು ನೋಡ್ತಕ್ಕಂತಹ ಸಂದರ್ಭ. ಮೊದಲಿಗೆ ಒಂದಷ್ಟು ಲಕ್ಕಿ ಡೇಟ್ಗಳನ್ನ ಹೇಳ್ತೇನೆ, ನೋಟ್ ಮಾಡ್ಕೊಳ್ಳಿ. ಲಕ್ಕಿ ಡೇಟ್ಗಳು ಹೀಗಿದ್ದಾವೆ: ಐದು, ಆರು, ಏಳು, ಹತ್ತು, ಹನ್ನೊಂದು, ಹನ್ನೆರಡು, ಹದಿನಾಲ್ಕು, ಹದಿನೈದು, ಹದಿನಾರು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಲಕ್ಕಿ ಡೇಟ್ಗಳನ್ನು ನೋಟ್ ಮಾಡ್ಕೊಳ್ಳಿ. ಐದು, ಆರು, ಏಳು, ಹತ್ತು, ಹನ್ನೊಂದು, ಹನ್ನೆರಡು, ಹದಿನಾಲ್ಕು, ಹದಿನೈದು, ಹದಿನಾರು. ಹಾಗಾದರೆ ಅಶುಭ ದಿನಾಂಕಗಳು ಯಾವ್ಯಾವುದು ಅಂತ ನೋಡಿದ್ರೆ ಎಂಟು, ಒಂಬತ್ತು, ಹದಿನೇಳು, ಹದಿನೆಂಟು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು. ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಎಂಟು, ಒಂಬತ್ತು, ಹದಿನೇಳು, ಹದಿನೆಂಟು, ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳು. ಇದು ಅಶುಭ ದಿನಾಂಕಗಳು. ಈ ದಿನಾಂಕದ ಆಧಾರದ ಮೇಲೆ ನಿಮ್ಮ ಒಳ್ಳೆಯ ಕೆಲಸಗಳು, ಶುಭ ಡೇಟಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡ್ಕೊಳ್ಳಿ. ಅಶುಭ ಡೇಟ್ ಇದ್ದಾಗ ಸ್ವಲ್ಪ ಒಳ್ಳೆಯ ಕೆಲಸಗಳನ್ನು ಅವಾಯ್ಡ್ ಮಾಡಿ. ಹಾಗಾದರೆ ಮಾಸ ಭವಿಷ್ಯವನ್ನು ನೋಡ್ತಾ ಹೋಗೋಣ. ಮೂರು ಮತ್ತು ಎಂಟನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಕುಜ ಒಂದನೇ ಮನೆಯಲ್ಲಿ. ಜನ್ಮಸ್ಥ ಕುಜನಿಂದ ಭೂಮಿ ಯೋಗ, ಭೂಮಿಯಲ್ಲಿ ಅಭಿವೃದ್ಧಿ ಅನ್ನುವಂಥದ್ದನ್ನು ಕಾಣ್ತೀರಿ. ಪಿತ್ರಾರ್ಜಿತವಾದಂತಹ ಆಸ್ತಿ ಪ್ರಾಪ್ತ ಮಾಡಿಕೊಳ್ತಕ್ಕಂತಹ ಯೋಗ, ಹಿರಿಯರಿಂದ ಬರಬೇಕಾಗಿರ್ತಕ್ಕಂತಹ ಯಾವುದೋ ಸಂಪತ್ತು, ಯಾವುದೋ ಆಸ್ತಿ, ಅದು ನಿಮ್ಮ ಕೈ ಸೇರುವಂತಹ ಎಲ್ಲ ಲಕ್ಷಣಗಳಿದ್ದಾವೆ. ಜನ್ಮಸ್ಥ ಕುಜನಿಂದಾಗಿ ಉತ್ತಮವಾದಂತಹ ಭೂಮಿ ಯೋಗ, ಭೂಮಿ ಲಾಭವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ರಾಹು ಆರನೇ ಮನೆಯಲ್ಲಿದ್ದಾರೆ. ಆರೋಗ್ಯದ ದೃಷ್ಟಿಯಿಂದ ರಾಹುಗೆ ಉತ್ತಮವಾದಂತಹ ಗೋಚಾರದಲ್ಲಿ ಶುಭ ಫಲ. ಅಂದರೆ ತುಂಬಾ ದಿನಗಳಿಂದ ಇರುವಂತಹ ಒಂದು ಅನಾರೋಗ್ಯ ದೂರವಾಗ್ತಾ ಹೋಗುತ್ತೆ. ಉತ್ತಮವಾದಂತಹ ಆರೋಗ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ಜೀವನದಲ್ಲಿ ಒಂದಷ್ಟು ಚೈತನ್ಯವನ್ನು ಕಾಣ್ತಾ ಹೋಗ್ತೀರಿ. ದೈಹಿಕವಾದಂತಹ ಶಕ್ತಿ ವೃದ್ಧಿ ಆಗತ್ತೆ. ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಬರುತ್ತೆ. ಯಾವುದೇ ಕೆಲಸವನ್ನು ಮಾಡ್ತಾ ಇರಿ, ಒಂದು ಶಕ್ತಿದಾಯಕವಾಗಿರ್ತಕ್ಕಂತಹ ಎನ್ವಿರಾನ್ಮೆಂಟು. ಪ್ರತಿದಿನ ಬೆಳಗ್ಗೆ ಎದ್ದ ತಕ್ಷಣ ನಮಗೆ ಲೇಜಿನೆಸ್ ಕಾಡುವಂಥದ್ದು ಸರ್ವೇ ಸಾಮಾನ್ಯ. ಆದರೆ ಈ ಒಂದು ಆಲಸ್ಯ ಅನ್ನುವಂಥದ್ದು ದೂರವಾಗತ್ತೆ. ಉತ್ತಮವಾಗಿರ್ತಕ್ಕಂತಹ ಮಾನಸಿಕ ಮತ್ತು ದೈಹಿಕ ಶಕ್ತಿ ಸಾಮರ್ಥ್ಯಗಳು ವೃದ್ಧಿಯಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ರಾಹುವಿನಿಂದ ಉತ್ತಮವಾದಂತಹ ಫಲ ಇದೆ. ಐದು ಮತ್ತು ಆರನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶನಿ ಸಪ್ತಮದಲ್ಲಿ. ಸಪ್ತಮದಲ್ಲಿರ್ತಕ್ಕಂತಹ ಶನಿ ಉತ್ತಮವಾದಂತಹ ಫಲವನ್ನು ಬೀರ್ತಾರ ಅಂತ ಕೇಳಿದ್ರೆ, ಶನಿ ಸಪ್ತಮದಲ್ಲಿ ದೃಷ್ಟಿಯನ್ನು ಬೀರ್ತಾರೆ. ಹಾಗಾಗಿ ಸಪ್ತಮ ದೃಷ್ಟಿ ವೈವಾಹಿಕ ಜೀವನದಲ್ಲಿ ಒಂದಷ್ಟು ಉತ್ತಮವಾದಂತಹ ಅಭಿವೃದ್ಧಿಗಳನ್ನು ಕಾಣೋದಕ್ಕೆ ಅವಕಾಶ ಮಾಡಿಕೊಡುತ್ತೆ ಕನ್ಯಾ ರಾಶಿಯವರಿಗೆ. ಪರಸ್ಪರ ಸಂಬಂಧಗಳನ್ನು ಹುಡುಕ್ತಾ ಇರ್ತಕ್ಕಂಥವ್ರಿಗೆ ಒಂದು ಸಂಬಂಧ ಸಿಗ್ತಾ ಹೋಗುತ್ತೆ. ಅಂದರೆ ವಿವಾಹಕ್ಕೆ ಪ್ರಪೋಸಲ್ಗಳನ್ನು ಹುಡುಕ್ತಾ ಹುಡುಕ್ತಾ ಇದ್ದರೆ, ಅಥವಾ ವೈವಾಹಿಕ ಜೀವನದಲ್ಲಿ ಗಂಡ ಹೆಂಡತಿಯರಲ್ಲಿ ಒಂದು ಪ್ರೀತಿ, ವಿಶ್ವಾಸ, ಅನ್ಯೋನ್ಯತೆ, ಸಾಮರಸ್ಯ ಅನ್ನುವಂಥದ್ದು ವೃದ್ಧಿ ಆಗ್ತಾ ಹೋಗುತ್ತೆ. ಅದೇ ರೀತಿಯಾಗಿ ನಾಲ್ಕು ಮತ್ತು ಏಳನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಗುರು ಕರ್ಮಸ್ಥಾನದಲ್ಲಿ ಹತ್ತನೇ ಮನೆಯಲ್ಲಿ.
ನೋಡಿ, ಕರ್ಮಸ್ಥಾನದಲ್ಲಿರ್ತಕ್ಕಂತಹ ಗುರು ಗೋಚಾರದಲ್ಲಿ ಉತ್ತಮವಾದಂತಹ ಬಲವನ್ನು ನೀಡದೇ ಇದ್ದರೂ ಕೂಡ ಉದ್ಯೋಗ ಕ್ಷೇತ್ರದಲ್ಲಿ ಇರುವಂತಹ ಅಡೆತಡೆಗಳು ದೂರವಾಗ್ತಾ ಹೋಗುತ್ತೆ. ಉದ್ಯೋಗ ಕ್ಷೇತ್ರದಲ್ಲಿ ಹೊಸ ಹೊಸ ಅವಕಾಶಗಳು ಕನ್ಯಾ ರಾಶಿಯವರಿಗೆ ಪ್ರಾಪ್ತವಾಗ್ತಾ ಹೋಗುತ್ತೆ. ಮತ್ತು ಉದ್ಯೋಗ ಕ್ಷೇತ್ರದಲ್ಲಿ ನೀವು ಮಾಡುವಂತಹ ಕೆಲಸ ಕಾರ್ಯದ ವೈಖರಿಯಿಂದಾಗಿ ನಿಮಗೊಂದು ಚೂರು ಗೌರವ ಸನ್ಮಾನ ಅನ್ನುವಂಥದ್ದು ವೃದ್ಧಿ ಆಗ್ತಾ ಹೋಗುತ್ತೆ. ವಿಶೇಷವಾಗಿ ಗುರುಬಲಕ್ಕೋಸ್ಕರವಾಗಿ ಪ್ರಾರ್ಥನೆಯನ್ನು ಮಾಡಿಕೊಳ್ಳಿ. ಉದ್ಯೋಗ ಕ್ಷೇತ್ರದಲ್ಲಿ ಬರುವಂತಹ ಯಾವುದಾದ್ರೂ ಸಮಸ್ಯೆಗಳಿದ್ದರೆ, ತನ್ನ ಕೈಯಲ್ಲಿ ಒಳ್ಳೆ ಆಪರ್ಚುನಿಟೀಸ್ ಇಲ್ಲ, ಒಳ್ಳೆ ಪ್ರಾಜೆಕ್ಟ್ಗಳಿಲ್ಲ, ಹಲವು ರೀತಿಯಾಗಿರ್ತಕ್ಕಂತಹ ತೊಂದರೆಗಳನ್ನು ದೂರ ಮಾಡುವಂತೆ ಗುರುಗ್ರಹವನ್ನು ಪ್ರಾರ್ಥನೆ ಮಾಡಿಕೊಂಡ್ರೆ ಅಥವಾ ಗುರು ಬಲವನ್ನು ಪ್ರಾಪ್ತ ಮಾಡಿಕೊಂಡ್ರೆ ಗುರುವಿನ ಅನುಗ್ರಹ ಉದ್ಯೋಗ ಕ್ಷೇತ್ರದಲ್ಲಿ ನಿಮಗೆ ಹೆಚ್ಚೆಚ್ಚು ಯಶಸ್ಸು, ಜಯ, ಸಕ್ಸಸ್ಸನ್ನು ನೀಡುತ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಎರಡು ಮತ್ತು ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಪ್ರಾರಂಭದಲ್ಲಿ ಹತ್ತನೇ ಮನೆಯಲ್ಲಿದ್ದು ನಂತರ ದ್ವಿತೀಯಾರ್ಧದಲ್ಲಿ ಹನ್ನೊಂದನೇ ಮನೆ ಏಕಾದಶ ಶುಭ ಸ್ಥಾನ ಲಾಭಸ್ಥಾನಕ್ಕೆ ಹೋಗ್ತಾರೆ. ಹಾಗಾಗಿ ಶುಕ್ರ ಅಂದರೆ ಸಂಪತ್ತನ್ನು ಕೊಡ್ತಕ್ಕಂಥವನು. ಕನ್ಯಾ ರಾಶಿಗೆ ಸಂಪತ್ತು ಪಡೆದುಕೊಳ್ತಕ್ಕಂತಹ ಯೋಗ ಇದೆಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ಸಂಪತ್ತಿನ ಯೋಗ, ಇನ್ಕಮಿಂಗ್ ಫೈನಾನ್ಷಿಯಲ್ ಗ್ರೋತ್ ಅನ್ನುವಂಥದ್ದು ತುಂಬಾ ಚೆನ್ನಾಗಿದೆ. ಹಾಗಾಗಿ ಹತ್ತನೇ ಮನೆಯಲ್ಲಿದ್ದಾಗ ಉದ್ಯೋಗ ಕ್ಷೇತ್ರದಲ್ಲಿ, ವ್ಯವಹಾರ ಕ್ಷೇತ್ರದಲ್ಲಿ ಲಾಭವನ್ನ, ಅಭಿವೃದ್ಧಿಯನ್ನು ನೀಡುತ್ತಾ ಹೋಗ್ತಾರೆ. ಉದಾಹರಣೆಗೆ ಹತ್ತನೇ ಮನೆಯಲ್ಲಿರ್ತಕ್ಕಂತಹ ಶುಕ್ರನಿಂದಾಗಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥವ್ರಿಗೆ ಹೊಸ ಹೊಸ ವ್ಯಾಪಾರದಲ್ಲಿ ಅವಕಾಶಗಳು ಸಿಗತ್ತೆ, ಹೊಸ ವಸ್ತುಗಳನ್ನು ಮಾರಾಟ ಮಾಡ್ತಕ್ಕಂಥದ್ದು ಲಾಭವನ್ನು ತಂದುಕೊಡುತ್ತೆ. ಅದೇ ರೀತಿಯಾಗಿ ಆರ್ಥಿಕ ಅಭಿವೃದ್ಧಿಯನ್ನು ಕಾಣ್ತೀರಿ. ಅದೇ ರೀತಿಯಾಗಿ ಎರಡು ಮತ್ತು ಒಂಬತ್ತನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ಶುಕ್ರ ಪ್ರಾರಂಭದಲ್ಲಿ ಹತ್ತನೇ ಮನೆಯಲ್ಲಿರ್ತಾರೆ, ನಂತರ ಏಕಾದಶ ಶುಭ ಸ್ಥಾನ ಲಾಭ ಸ್ಥಾನಕ್ಕೆ ಹೋಗ್ತಾರೆ. ವ್ಯಾಪಾರ ವ್ಯವಹಾರದಲ್ಲಿ ಧನಾಭಿವೃದ್ಧಿ ಆಗತ್ತೆ, ಹೊಸ ಹೊಸ ವಸ್ತುಗಳ ಮಾರಾಟ ಅನ್ನುವಂಥದ್ದು ನಿಮಗೆ ಆರ್ಥಿಕ ಅಭಿವೃದ್ಧಿಯನ್ನು ನೀಡ್ತಾ ಹೋಗುತ್ತೆ. ಅದೇ ರೀತಿಯಾಗಿ ಉದ್ಯೋಗ ಕ್ಷೇತ್ರದಲ್ಲಿ ಹತ್ತು ಮತ್ತು ಹನ್ನೊಂದನೇ ಮನೆಯಲ್ಲಿರುವಂತಹ ಎರಡೂ ಕಾಲಗಳಲ್ಲಿಯೂ ಕೂಡ, ಅಂದರೆ ಮಾಸ ಪೂರ್ತಿಯಾಗಿ ಹೊಸ ಹೊಸ ಅವಕಾಶಗಳು, ಹಣಕಾಸಿಗೆ ಸಂಪಾದನೆಗೆ ಹೊಸ ಅವಕಾಶಗಳು ಪ್ರಾಪ್ತವಾಗುವಂತಹ ಕಾಲ. ಉದಾಹರಣೆಗೆ ಶೇರ್ ಮಾರ್ಕೆಟಲ್ಲಿ ಹೂಡಿಕೆ ಮಾಡ್ತೀರಿ ಅಥವಾ ಯಾವುದೋ ಬಿಸ್ನೆಸ್ಸಲ್ಲಿ ನಿಮ್ಮನ್ನು ತೊಡಗಿಸಿಕೊಳ್ತೀರಿ, ಜಾಯಿಂಟ್ ವೆಂಚರ್ ಇರುತ್ತೆ. ಅದೇ ರೀತಿಯಾಗಿ ಹೂಡಿಕೆ, ಇನ್ಶೂರೆನ್ಸ್, ಈ ರೀತಿಯಾಗಿರ್ತಕ್ಕಂತಹ ಹಲವು ಕ್ಷೇತ್ರಗಳಲ್ಲಿ ಕನ್ಯಾ ರಾಶಿಯವರಿಗೆ ಶುಕ್ರನಿಂದಾಗಿ ಉತ್ತಮವಾದಂತಹ ಫಲ ಆಗಸ್ಟ್ ತಿಂಗಳಿನಲ್ಲಿ ಪ್ರಾಪ್ತವಾಗುತ್ತೆ. ಇನ್ನು ಹನ್ನೆರಡನೇ ಮನೆ ಅಧಿಪತಿಯಾಗಿರ್ತಕ್ಕಂತಹ ರವಿ ಲಾಭಸ್ಥಾನದಿಂದ ವ್ಯಯಸ್ಥಾನಕ್ಕೆ ಹೋಗ್ತಾರೆ. ಅಂದರೆ ಪ್ರಥಮಾರ್ಧದಲ್ಲಿ ಉತ್ತಮವಾದಂತಹ ಆರೋಗ್ಯ ಮತ್ತು ಆಯುಷ್ಯವನ್ನು ಪ್ರಾಪ್ತ ಮಾಡಿಕೊಳ್ತೀರಿ. ವರ್ಚಸ್ಸು ತುಂಬ ಚೆನ್ನಾಗಿ ಗ್ರೋತ್ ಆಗತ್ತೆ, ನಿಮ್ಮ ರೆಪ್ಯುಟೇಷನ್ ಗ್ರೋತ್ ಆಗತ್ತೆ. ಬಟ್ ದ್ವಿತೀಯಾರ್ಧದಲ್ಲಿ ಹನ್ನೆರಡನೇ ಮನೆ ಹೋದಂತಹ ಸಂದರ್ಭದಲ್ಲಿ ವ್ಯಯ ರವಿಯಿಂದಾಗಿ, ಹನ್ನೆರಡನೇ ಮನೆಯಲ್ಲಿರ್ತಕ್ಕಂತಹ ರವಿಯಿಂದಾಗಿ ಉತ್ತಮವಾದಂತಹ ಫಲವನ್ನು ನೀವು ಅಪೇಕ್ಷೆ ಮಾಡೋಕ್ಕಾಗೋದಿಲ್ಲ. ಹಾಗಾಗಿ ನಿಮ್ಮ ವರ್ಚಸ್ಸಿಗೆ ಧಕ್ಕೆಯಾಗುವಂಥದ್ದು, ಅಥವಾ ನೀವು ಮಾಡಿರ್ತಕ್ಕಂತಹ ಮಾತುಗಳನ್ನು ಯಾರು ತಪ್ಪಾಗಿ ಅರ್ಥೈಸಿಕೊಳ್ತಕ್ಕಂಥದ್ದು, ಅಥವಾ ಯಾರದೋ ಮಾತಿನಿಂದ ನೀವು ಹರ್ಟ್ ಆಗ್ತಕ್ಕಂತಹ ಸಾಧ್ಯತೆಗಳು ಕೂಡ ಹನ್ನೆರಡನೇ ಮನೆ ರವಿಯಿಂದ ಬರುತ್ತೆ. ಪ್ರಾರಂಭದಲ್ಲಿ ಚೆನ್ನಾಗಿದೆ, ದ್ವಿತೀಯಾರ್ಧ ಸ್ವಲ್ಪ ಕಷ್ಟ. ಏನೇ ಸಮಸ್ಯೆಗಳಿದ್ರೂ ಕೂಡ ಕೊನೆಯಲ್ಲಿ ಉತ್ತಮವಾದಂತಹ ಪರಿಹಾರ ನಿಮಗೆ ಪ್ರಾಪ್ತವಾಗತ್ತೆ. ಹಾಗಾಗಿ ಆ ಪರಿಹಾರಕ್ಕೆ ಏನು ಮಾಡ್ಕೋಬೇಕು ಅನ್ನುವಂಥದ್ದನ್ನು ಕೂಡ ನಾವು ನಿಮಗೆ ತಿಳಿಸ್ತೇವೆ. ನಿಮ್ಮದೇ ರಾಶ್ಯಾಧಿಪತಿ ಮತ್ತು ಕರ್ಮಾಧಿಪತಿ ಆಗಿರ್ತಕ್ಕಂತಹ ಬುಧ ಏಕಾದಶ ಶುಭ ಸ್ಥಾನದಲ್ಲಿ, ಲಾಭ ಸ್ಥಾನದಲ್ಲಿದ್ದಾರೆ. ಹಾಗಾಗಿ ನಿಮ್ಮ ಬುದ್ಧಿ ಏನಾದರೂ ತಪ್ಪು ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾ, ಅಥವಾ ನೀವು ಆಡುವಂತಹ ಮಾತುಗಳು ಯಾರಿಗಾದರೂ ವ್ಯತಿರಿಕ್ತವಾದಂತಹ ಪರಿಣಾಮವನ್ನು ಬೀರುವಂತಹ ರೀತಿಯಲ್ಲಿ ಪ್ರಚೋದನೆಗೊಳಪಡಿಸುತ್ತಾ ಅಂತ ಕೇಳಿದ್ರೆ ಇಲ್ಲ, ಉತ್ತಮವಾದಂತಹ ಫಲ ಇದೆ. ನಿಮ್ಮ ಜ್ಞಾನ ನಿಮ್ಮನ್ನು ಕಾಪಾಡುತ್ತೆ. ನಿಮಗಿರ್ತಕ್ಕಂತಹ ಮನೋಧೈರ್ಯ ಹಾಗೂ ಮಾನಸಿಕವಾದಂತಹ ಶಕ್ತಿ ಅನ್ನುವಂಥದ್ದು ಏನೇ ಕಷ್ಟಗಳು ಬಂದರೂ ಕೂಡ ಅದನ್ನೆಲ್ಲ ಎದುರಿಸುವಂತಹ ಶಕ್ತಿ ನಿಮಗಿರುತ್ತೆ. Because ಬುಧ ಏಕಾದಶಿ ಶುಭ ಸ್ಥಾನದಲ್ಲಿದ್ದಾರೆ. ಅದೇ ರೀತಿಯಾಗಿ ರವಿ ಕೂಡ ಅಲ್ಲೇ ಇರ್ತಕ್ಕಂಥದ್ರಿಂದಾಗಿ ಬುಧಾದಿತ್ಯ ಯೋಗ ಅನ್ನುವಂಥದ್ದು ಪ್ರಥಮಾರ್ಧದಲ್ಲಿ ನಿಮಗೆ ಪ್ರಾಪ್ತವಾಗತ್ತೆ. ನಂತರ ಕೇತು ಹನ್ನೆರಡನೇ ಮನೆಯಲ್ಲಿ ಮೋಕ್ಷಕಾರಕನಾಗಿರ್ತಕ್ಕಂತಹ ಕೇತು ಅಂದರೆ ಸಾಲ ಮಾಡ್ತಕ್ಕಂತಹ ಪರಿಸ್ಥಿತಿ ಬರ್ಬೋದು. ಹಣಕಾಸಿನ ಮುಗ್ಗಟ್ಟು ಅನ್ನುವಂಥದ್ದು ನಿಮಗೆ ಬರ್ತಾ ಹೋಗ್ಬೋದು. ಆರ್ಥಿಕವಾದಂತಹ ತೊಂದರೆಗಳನ್ನು ಅನುಭವಿಸುವಂತಹ ಸಾಧ್ಯತೆಗಳು ಬರಬಹುದು. ಕೇತು ಪರಿಹಾರ ಮಾಡ್ಕೋಬೇಕು. ಗುರು ಮತ್ತು ಶನಿಗೆ ಪರಿಹಾರವನ್ನು ಮಾಡಿಕೊಂಡ್ರೆ ಯಾವುದೇ ಕಷ್ಟಗಳು ಕನ್ಯಾ ರಾಶಿಯವರಿಗೆ ಆಗಸ್ಟ್ ತಿಂಗಳಿನಲ್ಲಿ ಬರೋದಿಲ್ಲ. ಇದೊಂದು ವಿಶೇಷವಾದಂತಹ ಮಂತ್ರ. ಈ ಮಂತ್ರ ಮತ್ತು ಈ ವಿಧಾನವನ್ನು ಅನುಸರಿಸ್ತಕ್ಕಂಥದ್ರಿಂದಾಗಿ ನಿಮ್ಮ ಎಲ್ಲ ಕಷ್ಟಗಳು ದೂರವಾಗುತ್ತೆ. ಜೀವನದಲ್ಲಿರುವಂತಹ ಚಿಂತೆ, ಭಯ, ದುಃಖ ಅನ್ನುವಂಥದ್ದು ದೂರವಾಗಿ, ದಾರಿದ್ರ್ಯ ಅನ್ನುವಂಥದ್ದು ಶಮನವಾಗಿ, ಆಯುರಾರೋಗ್ಯ ಅಷ್ಟೈಶ್ವರ್ಯ ಸಂಪತ್ತು ಪ್ರಾಪ್ತವಾಗತ್ತೆ. ಮಂತ್ರ ಹೀಗಿದೆ: ಓಂ ನಮಃ ಶಾಂತಾಯ ಸೂರ್ಯಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯ ಐಶ್ವರ್ಯಂ ದೇಹಿಮೆ ದೇವ ಜಗತ್ಪತೆ. ಓಂ ನಮಃ ಶಾಂತಾಯ ಸೂರ್ಯಾಯ ಸರ್ವರೋಗ ನಿವಾರಣೆ ಆಯುರಾರೋಗ್ಯ ಐಶ್ವರ್ಯಂ ದೇಹಿಮೆ ದೇವ ಜಗತ್ಪತೆ. ಈ ಮಂತ್ರವನ್ನು ಹೇಳುವಂತಹ ಸಂದರ್ಭದಲ್ಲಿ ನಿಮ್ಮ ತಲೆಯ ಮೇಲೆ ನೀವು ಅರಳಿ ಮರದ ಎಲೆಯನ್ನು, ಅಶ್ವತ್ಥ ಮರದ ಎಲೆಯನ್ನು ಇಟ್ಟುಕೊಂಡು ಏಳು ಬಾರಿಗೆ ಈ ಮಂತ್ರವನ್ನು ಪಠಣ ಮಾಡಬೇಕು. ಏಳು ಬಾರಿಗೆ ಪಠಣ ಆದ ನಂತರದಲ್ಲಿ ಆ ಎಲೆಯನ್ನು ತೆಗೆದು ನೀವೇ ನಿಮಗೆ ಮೂರು ಬಾರಿಗೆ ಕ್ಲಾಕ್ ವೈಸ್ ಮತ್ತು ಆ್ಯಂಟಿ ಕ್ಲಾಕ್ ವೈಸ್ ಪ್ರದಕ್ಷಿಣಾಕಾರವಾಗಿಯೂ ಅಪ್ರದಕ್ಷಿಣಾಕಾರವಾಗಿಯೂ ಸುತ್ತಿ ಆ ಎಲೆಯನ್ನು ಮೂರು ರಸ್ತೆ ಕೂಡುವಂತಹ ಜಾಗದಲ್ಲಿ ಆ ಎಲೆಯನ್ನು ಎಸೆದು ಬಿಡಬೇಕು. ಇದರಿಂದಾಗಿ ನಿಮಗೆ ಆ ಮಂತ್ರದ ಶಕ್ತಿಯಿಂದಾಗಿ ನಿಮಗೆ ಆಯುರಾರೋಗ್ಯ ಐಶ್ವರ್ಯ ಅನ್ನುವಂಥದ್ದು ಪ್ರಾಪ್ತವಾಗತ್ತೆ ಮತ್ತು ಎಲ್ಲ ರೋಗಗಳು ನಿವಾರಣೆ ಆಗತ್ತೆ. ಅದೇ ರೀತಿಯಾಗಿ ಆ ಎಲೆಯನ್ನು ಇಟ್ಟುಕೊಳ್ತಕ್ಕಂಥದ್ರಿಂದ ವಿಶೇಷವಾದಂತಹ ಶಕ್ತಿ, ಜಾಗೃತ ಶಕ್ತಿ, ಚೈತನ್ಯ ಅನ್ನುವಂಥದ್ದು ವೃದ್ಧಿಯಾಗತ್ತೆ. ಮಂತ್ರವನ್ನು ಹೇಳ್ತಾ ಆ ಎಲೆ ನಿಮ್ಮ ತಲೆಯ ಮೇಲಿರಬೇಕು. ಮಂತ್ರ ಹೇಳಿ ಆದ ನಂತರದಲ್ಲಿ, ಮಂತ್ರ ಪಠಣ ಆದ ನಂತರದಲ್ಲಿ ಆ ಎಲೆಯನ್ನು ತೆಗೆದು ಮೂರು ಬಾರಿಗೆ ಪ್ರದಕ್ಷಿಣಾಕಾರವಾಗಿಯೂ ಅಪ್ರದಕ್ಷಿಣಾಕಾರವಾಗಿಯೂ ಆ ಎಲೆಯನ್ನು ನಿಮಗೆ ನೀವೇ ಸುತ್ತಕೊಂಡು ಆ ಎಲೆಯನ್ನು ಮೂರು ರಸ್ತೆ ಕೂಡುವಂತಹ ಜಾಗದಲ್ಲಿ ಎಸೆದು ಬಿಟ್ಟರೆ ಯಾವುದೇ ರೀತಿಯಾದಂತಹ ಕಷ್ಟ ಕಾರ್ಪಣ್ಯಗಳು ಬರೋದಿಲ್ಲ. ಈ ಪರಿಹಾರವನ್ನು ಮಾಡಿಕೊಳ್ಳಿ, ನಿಮ್ಮ ಜೀವನದಲ್ಲಿ ಸುಖವಾಗಿ ಬಾಳಿ.
ಇದರ ಜೊತೆ ಜೊತೆಗೆ ಇನ್ನೂ ಹೆಚ್ಚಿನದಾಗಿರ್ತಕ್ಕಂಥ ಮಾಹಿತಿ ಬೇಕಿದ್ದರೆ ಕೆಳಗಡೆ ನನ್ನ ದೂರವಾಣಿ ಸಂಖ್ಯೆ ಇದೆ. ದೂರವಾಣಿ ಸಂಖ್ಯೆಗೆ ಕರೆಯನ್ನು ಮಾಡಿ ಪರಿಹಾರವನ್ನು ತಿಳಿದುಕೊಳ್ಳಬಹುದು, ಅಥವಾ ನೇರವಾಗಿ ಬಂದು ಭೇಟಿಯನ್ನು ಮಾಡಿ ನಿಮ್ಮ ಭವಿಷ್ಯವನ್ನು ತಿಳ್ಕೊಂಡು ಉಜ್ವಲ ಭವಿಷ್ಯವನ್ನು ರೂಪಿಸಿಕೊಳ್ಳಬಹುದು. ಇದಾಗಿತ್ತು ಆಗಸ್ಟ್ ಎರಡು ಸಾವಿರದ ಇಪ್ಪತ್ತೈದು ಕನ್ಯಾ ರಾಶಿಯ ಮಾಸ ಭವಿಷ್ಯ. ಶುಭವಾಗಲಿ, ಶುಭಂ ಭೂಯಾತ್. ಲೋಕಾಃ ಸಮಸ್ತ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು.